let me ಮೋದಿ ಸರ್ಕಾರ ಬಿಜೆಪಿಯ ಒಂದು ಸಂಸದರಾಗಿ ಚುನಾವಣೆಗೆ ನಿಂತು ಚುನಾವಣೆಯ ಮರುದಿನವೇ ವಿದೇಶಕ್ಕೆ ಓಡಿ ಸಾವಿರಕ್ಕೂ ಮಿತಿ ಮಹಿಳೆಯರು ಅಂದ್ರೆ ಅದರಲ್ಲಿ ಸರ್ಕಾರಿ ಆಫೀಸರ್ಸ್ ಕೂಡ ಇದ್ದಾರೆ ಇದ್ದಾರೆ ಎಲ್ಲ ವರ್ಗದ ಮಹಿಳೆಯರಲ್ಲೂ ನೋಡದೆ ಅವರ ಪ್ರಾಯವನ್ನು ನೋಡದೆ ಅವರ ಮಾನಿ ಮಾಡಿ ಅವರಿಗೆ ಕೆಲಸದ ಮೇಲೆ ಆಮಿಷ ಒಡಿ ಅತ್ಯಾಚಾರ ಎಸಗಿ ಇಷ್ಟೆಲ್ಲ ಕೃತ್ಯ ಮಾಡಿದ ಒಂದು ವಿಕೃತ ಒಂದು ಹಾನಿ ಅಂತ ಹೇಳ್ಬೋದು ಅಂತ ಒಂದು ಪ್ರಜ್ವಲ್ ರೇವಣ್ಣರವರು ಇಂದು ಇಂಥ ಎಲ್ಲ ಕೃತ್ಯಗಳನ್ನು ಮಾಡಿ ಚುನಾವಣೆಯ ಮರುದಿವ ಸಮಯ ವಿದೇಶಕ್ಕೆ ಹೋಗಿ ಅಡಗಿ ತುಂಬಿದ್ದಾರೆ ಇವತ್ತು ಈ ನಮ್ಮ ಭಾರತ ದೇಶದಲ್ಲಿ ಒಂದು ಮಹಿಳೆಯರು ಪೂಜಿಸುವಂತಹ ಈ ಒಂದು ನೆಲದಲ್ಲಿ ಇವತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲ ನಾವು ಹೇಳ್ತೇವೆ ಮೋದಿಯವರು ಹೇಳ್ತಾರೆ ಬೇಡಿ ಬಚಾವೋ ಬಚಾವ ಭೇಟಿ ಅಂತ ಹೇಳಿದನು ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಇಂದು ಜೆ ಡಿ ಎಸ್ ಅಂತ ತನ್ನ ಮಿತ್ರ ಪಕ್ಷವಾಗಿ ತೆಗೆದುಕೊಂಡು ಈ ವಿಚಾರ ಅವರಿಗೆ ನಿಜ ಗೊತ್ತಿತ್ತು ಅವರದೇ ಬಿ ಜೆ ಪಿಯ ನಾಯಕರೊಬ್ಬರು ಈ ಬಗ್ಗೆ ಅವರಿಗೆ ಈ ಕಂಡ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು ಕೂಡ ವಿಷಯ ಗೊತ್ತಿದ್ದು ಕೂಡ ಅವರಿಗೆ ಟಿಕೆಟ್ ಕೊಟ್ಟಿದ್ರು ಒಂದು ಆಸನದಲ್ಲಿ ಸ್ಪರ್ಧೆ ಮಾಡಿದ್ರು ಅವರು ಇಷ್ಟೆಲ್ಲ ಗೊತ್ತಾಗಿ ಈ ಒಂದು ಅತ್ಯಾಚಾರ ಮಾಡಿದ ಒಂದು ರಿಪೋರ್ಟ್ ಇದ್ದಾದ್ರು ಕೂಡ ಎಲ್ಲಿ ಹೋಗಿ ನಿಂತಿದ್ದು ಸ್ವಾಮಿ ಒಂದು ಲೈಂಗಿಕ ಆರೋಪದಲ್ಲಿ ಬಿದ್ದಿದ್ದಾನೆ ತದನಂತರ ಈ ಒಂದು ಎಲ್ಲ ವಿಡಿಯೋಗಳನ್ನು ಮೊಬೈಲ್ ಅಲ್ಲಿ ಇಟ್ಟುಕೊಂಡಿದ್ದಾರೆ ಒಂದು ವಿಕೃತ ಕಾಮ್ಯ ನೀವು ಎಲ್ಲಿ ಆದರೂ ನೋಡಿದ್ದೀರಾ ಈ ದೇವೇಗೌಡರ ಪಕ್ಷ ಜೆ ಡಿ ಎಸ್ ಯನ್ನು ಮಹಿಳೆ ತೆನೆ ಮಹಿಳೆಯನ್ನು ಒಂದು ಪಕ್ಷದ ಚಿಹ್ನೆಯಾಗಿ ಮಾಡಿದಂತ ಒಂದು ಈ ಪಕ್ಷ ಇವತ್ತು ಆ ಮಹಿಳೆಯನ್ನೇ ಒಂದು ನಾಚಿಕೆಗೇನು ಮಾಡುವಂತೆ ಮಾಡಿದೆ ನಾವು ಎನಿಸಿರ್ಲಿಲ್ಲ ನಾವು ಎನಿಸ್ತಿದ್ದೇವೆ ಪ್ರಜ್ವಲ್ ಎಣಿಸಿದ್ದು ಯಾವಾಗ ಇವರ ಈ ಒಂದು ಅತ್ಯಾಕಾಂಡ ಅತ್ಯಾಚಾರ ಬೆಳಕಿಗೆ ಬಂತ ದೇಶ ಇವರದೇ ಕುಮಾರಸ್ವಾಮಿ ಅವರು ಹೇಳಿದ್ರು ಎರಡು ಸಾವಿರ ಕೊಟ್ರೆ ಏನಾಗ್ತಾರೆ ಮಹಿಳೆಯರು ದಾರಿ ತಪ್ಪುತ್ತಾರೆ ನಾವು ಗೊಬ್ಬೆ ಹಾಕಿದ್ದೇವೆ ಸ್ವಾಮಿ ನಾವು ದಾರಿ ತಪ್ಪಲಿಲ್ಲ ನಿಮ್ಮ ಕುಟುಂಬದವರೇ ನೀವೇ ದಾರಿ ತಪ್ಪಿದ್ದೀರಂತ ನಾವು ಬೊಬ್ಬೆ ಹಾಕಿ ಹೇಳಿದ್ದೆವು ಕುಮಾರಸ್ವಾಮಿಗೆ ಇದು ಆಗಿ ಒಂದು ವಾರ ಆಗಿಲ್ಲ ಇವರದೇ ಕುಟುಂಬದ ಕುಡಿ ಇವರದೇ ಕುಡಿ ಎಷ್ಟು ಸಾವಿರ ಮಹಿಳೆಯರು ನಮಗೆ ಶಾಕ್ ಆಗಿದೆ ಸಣ್ಣ ಪ್ರಾಯದಿಂದ ಮುದಿ ಪ್ರಾಯದವರನ್ನು ಬಳಸಿಕೊಂಡಿದ್ದಾರೆಲ್ಲ ಈ ವಿಕೃತ ಕಾಮಿಗಳು ಇವರ ತಂದೆ ಇವರ ಮಗ ಮನೆಯ ಕೆಲಸದ ಆಕೆನೆ ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಮಾಡುವ ಹಂತಕ್ಕೆ ಇವರ ಕುಟುಂಬ ಬಂದಿದೆ ಇವರ ಜೆ ಪಕ್ಷ ಬೇಗ ಇವರ ಜೆ ಡಿ ಎಸ್ ಪಕ್ಷ ಬೇಗ ನಮಗೆ ಈ ಎಸ್ ಪಕ್ಷವನ್ನು ಇವತ್ತು ಏನು ಮಾಡಬೇಕು ವಜಾಗೊಳಿಸಬೇಕು ಜನ ಮಹಿಳೆ ಚಿಹ್ನೆ ಹಿಡಿದುಕೊಂಡು ಇವರು ಪ್ರಚಾರ ಮಾಡಿದ್ದಾರೆ ನಾಚಿಕೆಗೇಡಿನ ವಿಷಯ ಇಡೀ ಕರ್ನಾಟಕದ ಘನತೆಗೆ ಇವತ್ತು ನಾಚಿಕೆಗೇಡಿನ ವಿಷಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಇದೊಂದು ವಿಚಾರ ಎಷ್ಟೊಂದು ವೈರಲ್ ಆಗಿದೆ ನಮಗೆ ನಾಚಿಕೆ ಆಗುತ್ತೆ ನಾವು ಈ ಭಾರತ ದೇಶದಲ್ಲಿ ನಮಗೆ ಮಹಿಳೆಯರಿಗೆ ಯಾಕೆ ಇಂಥ ಒಂದು ಎಷ್ಟೊಂದು ಒಂದು ಶಿಕ್ಷೆ ಯಾಕೆ ನಾವು ಒಂದು ಆರಾಮವಾಗಿ ಬದುಕಲು ನಮಗೆ ಸಾಧ್ಯ ಇಲ್ಲ ಯಾವುದೇ ಕೆಲಸ ಕೇಳುವುದ್ರೆ ಇವರು ನಮಗೆ ಅಂಶ ಹೊಡ್ತಾರೆ ಯಾರೇ ಆಫೀಸರಿಗೆ ಒಂದು ಟ್ರಾನ್ಸ್ಫರ್ ಕೇಳಿದರೆ ಇವರು ಇವರ ಕಾಮಕಾಂಡಕ್ಕೆ ಸಿಲುಕಿಸ್ತಾರೆ ವಿಡಿಯೋ ಮಾಡ್ತಾರೆ ಇವತ್ತು ಆ ಪೆನ್ ಇದ್ದ ಮಹಿಳೆಯರ ಗತಿ ಏನು ಸ್ವಾಮಿ ಏನು ಗತಿ ಕೆಲವರ ಮನೆಯಲ್ಲಿ ಕುಟುಂಬನೇ ಹಾಳಾಗಿ ಹೋಯಿತು ಕೆಲವರಿಗೆ ಇವತ್ತು ಮುಖ ತೋರಿಸಿದಂಥ ಪರಿಸ್ಥಿತಿ ಬಂದಿಡ ಯಾರು ಆ ಪೆನ್ ಡ್ರೈವನ್ನು ಲೀಕ್ ಮಾಡಿದವರು ಈ ಬೆಡ್ಡ್ರೈವನ್ನು ಮಾಡಿದ ಈ ಪ್ರಜ್ವಲ್ ಯವರೂ ಇವತ್ತು ಬಿಡಬಾರ್ದು ಇವತ್ತು ಬಿಡಬಾರ್ದು ಅವರು ಸಂಸತ್ ಒಂದು ವೇಳೆ ಅವರು ಚುನಾವಣೆಯಲ್ಲಿ ಗೆದ್ದರು ಕೂಡ ಆ ಮನುಷ್ಯನನ್ನು ಶೂಟ್ ಮಾಡಬೇಕು ಯಾಕೆಂದ್ರೆ ನಾಚಿಕೆಗೆ ವಿಷಯ ಒಂದು ಸಣ್ಣ ಪ್ರಾಯದಲ್ಲಿ ಒಂದು ಎಲವಿಯಲ್ಲಿ ಇಂಥ ಒಂದು ಕೃತ್ಯ ಮಾಡಿದ ಈ ಮನುಷ್ಯ ಮುಂದೆ ಏನು ಮಾಡ್ಲಿಕ್ಕೆ ಒಂದು ಅವನು ಇಂಥವ್ರು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇವೆ ಇವತ್ತು ನಾವು ಇವತ್ತು ನಾವು ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದೆವು ಇವರ ಅತ್ಯಾಗ ನಾವು ಎಣಿಸಿದೆವು ನಿನ್ನೆ ನಮಗೆ ಒಂದು ಮಾಹಿತಿ ಇತ್ತು ಬಜಪೇಯಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರು ಬರುವವರಿದ್ದಾರೆ ನಾವು ಏರ್ಪೋರ್ಟಿಗೆ ಹೋಗ್ಲಿಕ್ಕೂ ತಯಾರು ಮಾಡಿದ್ದರು ಆದರೆ ಅವರು ಬರಲಿಲ್ಲ ವೆಯ್ಟ್ ಮಾಡ್ತಾ ಇದ್ದೇವೆ ನಾವೆಲ್ಲರೂ ಈ ಎಲ್ಲ ಮಹಿಳೆಯರು ಯಾರು ಆ ಪಾಪ ತಂಡಲ್ಲಿದ್ದ ಮಹಿಳೆಯರ ಪರವಾಗಿ ನಾವು ನಿಂತು ನಿಂತಿದ್ದೇವೆ ಸಂತ್ರಸ್ತೆಯ ಪರವಾಗಿ ನಿಂತಿದ್ದೇವೆ ಬಹುಶಃ ಅವರು ಯಾರು ಕೂಡ ತಮ್ಮ ಸ್ವ ಇಚ್ಛೆಯಿಂದ ಸ್ವಶಕ್ತಿಯಿಂದ ಹೋದವರೇ ಅಲ್ಲ ಎಲ್ಲರನ್ನು ಬಳಸಿಕೊಂಡದ್ದು ಅಮಿಷ ಒಡ್ಡಿದ್ದು ಅವರನ್ನು ಒಂದು ಲೈಂಗಿಕ ಈ ಒಂದು ದೌರ್ಜನ್ಯಕ್ಕೆ ಒಳಪಡಿಸಿದಂಥ ಈ ಒಂದು ಕುಟುಂಬ ಅದೇ ರೀತಿ ಈ ಕುಟುಂಬಕ್ಕೆ ರಕ್ಷಣೆ ಕೊಟ್ಟ ಮೋದಿ ಸರ್ಕಾರವನ್ನು ನಾವು ತೊಲಗಿಸಲು ಪ್ರಯತ್ನಿಸಬೇಕು ಇವತ್ತು ಜನತೆ ಅರ್ಥ ಮಾಡಿಕೊಳ್ಬೇಕು ಈ ಸ್ಮತಿ ಇರಾನಿ ಈ ಶೋಭಕ ಒಂದು ಫೈಕ್ ಇಸ್ ರಾಹುಲ್ ಗಾಂಧಿಯನ್ನು ಆಕ್ಷನ್ ಮಾಡಿದಂತ ಒಬ್ಬ ಈ ಸ್ಮತಿ ಇರಾನಿ ಮಾತಾಡೋದೇ ಇಲ್ಲ ಸ್ವಾಮಿ ಮಾತಾಡೋದೇ ಇಲ್ಲ ಇವರು ಇವರಿಗೆ ಯಾವುದೇ ಒಂದು ಅವರಿಗೆ ಫೇವರೇಬಲ್ ಆಗೋದಾದ್ರೆ ಎಲ್ಲರೂ ಕೂಡ ಹೋಗಿ ಬೊಬ್ಬೆ ಹಾಕ್ತಾರೆ ಆದರೆ ಇವರದೇ ಮಿತ್ರ ಪಕ್ಷವಾದ ಪ್ರಜ್ವಲ್ ರೇವಣ್ಣರ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಇವತ್ತು ಚರ್ಚೆಗೆ ಒಳಗಟ್ಟಂತ ಈ ಒಂದು ವಿಷಯದಲ್ಲಿ ಇವತ್ತು ಬಾಯಿಯಂತೆ ಮಾತಾಡ್ತಿಲ್ಲ ನಾಚಿಕೆಗೇಡು ಈ ಮಹಿಳೆಯರಿಗೆ ನಾಚಿಕೆಗೇಡು ಸ್ಮೃತಿ ರಾಣಿ ಆಗ್ಬೋದು ಶೋಭಕ್ ಇರ್ಬೋದು ಈ ಬಿ ಜೆ ಪಿಯ ನಾಯಕಿಯರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ನಾನು ಕೇಳಲಿಕ್ಕೆ ಈ ಸ್ಮೃತಿ ಮೊನ್ನೆ ಏನು ಹೇಳಿದ್ರು ಅವರು ಶ್ರುತಿ ಏನು ಹೇಳಿದ್ರು ಮಹಿಳೆಯರು ಕೆಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರು ಇವರದೇ ಬಸ್ ಅಲ್ಲಿ ಹೋಗಿ ಎಲ್ಲೆಲ್ಲೂ ಅಂತ ಹೇಳ್ತಾರೆ ಬಸ್ ಅಲ್ಲಿ ಸುತ್ತಾಡುವ ಮಹಿಳೆಯರು ಸುಶಿಕ್ತರು ಶಿಕ್ಷಾವಂತರು ಎಲ್ಲರೂ ತಿಳಿವಳಿಕಿದ್ದಾರೆ ಆದ್ರೆ ಇವರ ಪಕ್ಷದ ಇವರ ಪಕ್ಷದಲ್ಲೇ ಇರುವವರು ವಿಕೃತ ಕಾಮಿಗಳು ಅಂತ ಇವರಿಗೆ ಗೊತ್ತಿಲ್ಲ ಇವರಿಗೆ ನಾವು ಇವತ್ತು ಕರೀತೇವೆ ಬನ್ನಿ ನಮ್ಮೊಂದಿಗೆ ಸೇರಿ ಯಾವ ಮಹಿಳೆಗೆ ಇವತ್ತು ಅನ್ಯಾಯ ಆಗಿದೆ ಆ ಮಹಿಳೆಯರ ಅನ್ಯಾಯಕ್ಕೆ ಕಾರಣರಾದವರನ್ನು ಬಂಧಿಸಬೇಕು ಅವರನ್ನು ಬಿಡಬಾರದು ಶೀಘ್ರವೇ ಅವರನ್ನು ಕಲಿಸಬೇಕು ನಮ್ಮ ಸರ್ಕಾರದಲ್ಲಿ ಕೂಡ ನಮ್ಮ ನಾಯಕರಲ್ಲೂ ಕೂಡ ನಾವು ಕಳಕಳಿಂದ ಬೇಡುತ್ತಾ ಇದ್ದೇವೆ ಈ ಪ್ರಜ್ವಲ್ ರೇವಣ್ಣ ಬಿಡಬಾರ್ದು ಈ ಮೋದಿ ಸರ್ಕಾರವನ್ನು ತೊಲಗಿಸಬೇಕು ಇವರ ಭೇಟಿ ಬಚಾವಣ ಇಲ್ಲ ದೇಶ ಬಚಾವಣ ಇಲ್ಲ ಭೇಟಿ ಬಚಾವಲು ದೇಶ ಬಚಾವಲ್ಲ ಇದು ಏನಾಗಿದೆ ಅಂದ್ರೆ ಭೇಟಿಯನ್ನು ತೊಂದರೆಗೆ ಒಳಪಡಿಸಿ ಇವತ್ತು ದೇಶವನ್ನು ಹೋಗಿ ಕೊಂಡೋಗ್ತಾ ಇದ್ದಾರೆ ಇವತ್ತು ದೇಶದ ರಕ್ಷಣೆ ಆಗ್ಬೇಕಾದ್ರೆ ಮೊತ್ತ ಮೊದಲಾಗಿ ಮಹಿಳೆಯರ ರಕ್ಷಣೆ ಆಗಬೇಕು ಮಹಿಳೆಯರ ರಕ್ಷಣಾ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರವೇ ಸಾಧ್ಯ ಅಂತ ಹೇಳಿ ಇವರನ್ನು ಕತ್ತ ಬಂಧಿಸಿ ಪ್ರಜ್ವಲ್ ರೇವಣ್ಣನ ವಿರುದ್ಧ ಎಲ್ಲರನ್ನ ಒಗ್ಗಟ್ಟಾಗಿ ಈ ಏನು ಸಂತ್ರಸ್ತ ಮಹಿಳೆಯರಿದ್ದಾರೆ ಅವರಿಗೆ ನ್ಯಾಯ ಒದಗಿಸಬೇಕು ಯಾರು ಪೆನ್ ಡ್ರೈವ್ ಅನ್ನು ಮಾಡಿದಾರ ಯಾರು ಬೆನ್ ಡ್ರೈವ್ ಲೀಕ್ ಮಾಡಿದಾರ ಎಲ್ಲರಿಗೂ ಶಿಕ್ಷೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು ಬಂಧಿಸಿ ಬಂದಿಸಿ ಬಂಧಿಸಿ ಬಂಧಿಸಿ De, cara. De cara.